Welcome to Appu Akash live. Welcome to Appu Akash live. ಎಲ್ಲರಿಗೂ ಗುಡ್ ನೈಟ್. ಹಾಗೆ ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಲೈವ್ಗೆ ಬನ್ನಿ. Hello friends, welcome to Appu Akash live. ಈ ನಡುವೆ ಮಳೆ ಹುಯ್ತಾ ಇರೋದ್ರಿಂದ ತುಂಬ ತುಂಬ ಕೋಲ್ಡು ಅಲ್ವಾ? ಸುಮಾರು ಜನ ನೆಗಡಿ, ತಲೆನೋವು, ಜ್ವರದಿಂದ ಸುಮಾರು ಜನಕ್ಕೆ ಆ ಥರ ಆಗುತ್ತೆ. ನೆಗಡಿ, ತಲೆನೋವು, ಜ್ವರ. ನನ್ನ ವಾಯ್ಸೇ ಆಗ್ಬಿಟ್ಟೈತೆ. ಲೈವ್ಗೆ ಬನ್ನಿ. ನನ್ನ ಮಗ ಇವತ್ತು ಪಕ್ಕದೂರಲ್ಲಿ ರೈಸ್ ಆಡ್ತಾ ಇದ್ದಾರೆ. ಗೊತ್ತಲ್ವಾ ರೈಸ್ ಅಂದರೆ? ಅದೇ ದನಗಳು, ಸಣ್ಣ ಸಣ್ಣ ದನ ಕರುಗಳನ್ನ ಓಡಿಸ್ಕೊಂಡು ಹೋಗೋದು, ರೈನ್ ರನ್ನಿಂಗ್ ಬಿಡೋದು. ಯಾವುದು ಫಸ್ಟ್ ಬರುತ್ತೆ ಅದಕ್ಕೆ ಪ್ರೈಸ್ ಕೊಡೋದು. ಅದಕ್ಕೆ ಹೋಗಿದ್ದಾರೆ ನನ್ನ ಮಗ ಮತ್ತು ಫ್ರೆಂಡ್ಸು. ನಾನು ಅಲ್ಲಿವರೆಗೂ ನಿಮ್ಮ ಜೊತೆ ಲೈವಲ್ಲಿ ಇರೋಣ ಅಂತ ಇದ್ದೀನಿ. ದಯವಿಟ್ಟು ಲೈವ್ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ನನ್ನ ಲೈವ್ ಇಷ್ಟ ಆದರೆ ಲೈಕ್ ಕೊಡಿ. ನೆಗಡಿ ಆಗೈತೆ, ಅದಕ್ಕೆ ವಾಯ್ಸು ಸರಿಯಾಗಿ ಬರ್ತಾ ಇಲ್ಲ.
Welcome to live chat. Please please live ಬನ್ನಿ. ಅಪ್ಪ, ಏನು ಈ ವರ್ಷ ಮಳೆ! ಹೋದ ವರ್ಷ ಎಷ್ಟು ಬೇಸಿಗೆ ಇತ್ತು ಅಷ್ಟೇ ಮಳೆ ಹುಯ್ತದೆ ಈ ವರ್ಷ. ಹಾಗೆ ಕೋಲ್ಡು. ನಮ್ಮ ಮನೇಲಂತೂ ನನಗೂ ನನ್ನ ಮಗನಿಗೂ ಜಾಸ್ತಿ ಕೋಲ್ಡ್ ಆಗೈತೆ. ಫಸ್ಟು ನನ್ನ ಮಗನಿಗೆ ಆಗಿದ್ದು, ಅವನಿಗಿನ್ನ ನೆಗಡಿ ಕಮ್ಮಿನೇ ಆಗಿಲ್ಲ. ನನಗೆ ನನಗೂ ಆಯಿತು. ಇವಾಗ ನೋಡಿದ್ರೆ ನನಗೂ ಆಗೈತೆ. ಅವನು ಇಂಜೆಕ್ಷನ್ ತಗೊಂಡ, ಟ್ಯಾಬ್ಲೆಟ್ಗಳು ತಗೊಂಡಿದ್ದಾನೆ, ಆದರೂ ಅವ್ನ ನೆಗಡಿ ಕಮ್ಮಿ ಆಯ್ತು ಹಾಗೇ ಇಲ್ಲ. ನಾನು ಹಾಕಿರೋ ಟೈಟಲ್ ಏನರ್ಥ ಗೊತ್ತಾ? ಚೋರರಿಗೆ ಒಂದು ಕಾಲ, ಶೂರರಿಗೆ ಒಂದು ಕಾಲ ಅಂತ. ಆದರೂ ಚೋರರಿಗೆ ಇರೋ ಕಾಲ ಶೂರರಿಗೆ ಇಲ್ಲ ಬಿಡಿ. ಏನೇ ಆದ್ರೂ ಆ ಥರ ಬುದ್ಧಿ ಕಲಿಯೋಕ್ಕೂ ಆಗಲ್ವೇನೋ ನಮ್ಮ ಜನ್ಮದಲ್ಲಿ, ಈ ಜನ್ಮದಲ್ಲಿ. ಅಕ್ಕ, ಅಕ್ಕ, ಆಡು ದೂರ ದೂರ ಕಟಕು, ಒಂದಕ್ಕೊಂದು ಗುದ್ದಾಡ್ತಾವಲ್ಲ. ಏ, ಆ ಆಡು ಗುದ್ದಾಡ್ತಾವೆ, ದೂರ ದೂರ ಕಟಕು. ಆ ಮರಿ ಗುದ್ದಿ ಗುದ್ದಿ ಇದ್ ಮಾಡ್ಬಿಟ್ಟದು ಅದು ಆಡು. ಏ, ಎಲ್ಲ ಒಂತ ಕಟಕ್ ಬಿಡ್ತೀರಲ್ಲ, ಏನೋ ಜಾಗ ಇಲ್ದಾನೆ ಇರೋರಂಗೆ. ಅದ್ ದೂರ ಕಟಕ್ ಬೇಕು ತಾನೆ. ಏ, ಸುಮ್ ಕಲ್ತಿರ್ ಬುದ್ಧಿಗಳೆಲ್ಲ ಅಷ್ಟೇ ನೀವು. Welcome to Appu Akash live. Welcome to Appu live. ಯಾರು ಲೈವ್ಗೆ ಬರ್ ಈಗ ದೂರ ಕಟ್ಟಾಕ್ತ ಸಣ್ಣ ಮರಿ ದೂರ ಕಟ್ಟಾಕಿದ್ಯಾ? ಹಲೋ ಫ್ರೆಂಡ್ಸ್, welcome. ಚಾಟಿಗೆ ಬನ್ನಿ ಪ್ಲೀಸ್, ಬನ್ನಿ. I K gaming U T said hi. Thank you sir. Yamunu Nurappa Yamanurappa Kunimenchi Yami Yamanurappa Kunimenchi hi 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 sir, hi. Like ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ please. I K I K gaming U T ನಿಮ್ಮ ಹೆಸ್ರಾ ಇಲ್ಲ ಚಾನಲ್ ಹೆಸ್ರಾ?
Hi madam, I K J gaming U T, hi madam, hi sir, thank you for live. ನಿಮ್ಗೆ ಲೈವ್ ಬಂದಿದ್ದು ಲೈವ್ ಬಂದಿದ್ದು ತುಂಬ thanks sir. ನಿಮ್ಮ ಹೆಸ್ರಾ ಇಲ್ಲಾಂದರೆ ಚಾನಲ್ ಹೆಸ್ರಾ? ಅಂದರೆ I K gaming U T ಅಂತ ಐತಲ್ಲ, ನಿಮ್ಮ ಚಾನಲ್ ಹೆಸ್ರಾ? ಏನು ನೇಮ್ ಇದು? ಫೇಸ್ ತೋರಿಸಿ, ಫೇಸ್ ತೋರಿಸಿ. ಓಕೆ, ಫೇಸ್ ತೋರಿಸ್ಬೇಕಾ? ನಾನು ಕೇಳ್ತಾ ಇದ್ದೀನಲ್ಲ, ಇದೇನು ನಿಮ್ಮ ಚಾನಲ್ ಹೆಸ್ರಾ ಇಲ್ಲ ನಿಮ್ಮ ನಿಮ್ಮ ಹೆಸ್ರಾ? ಕಿ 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 ಓಕೆ. ಚಾನಲ್ ಹೆಸರು I K gaming U T channel ಹೆಸರು. ಓಕೆ ಸರ್, ಪ್ಲೀಸ್ ಸಪೋರ್ಟ್ ಮಾಡಿ ಸರ್. ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ವಾಚ್ ಅವರ್ಸು ಒಂದು ಎರಡು ಸಾವಿರ ಮೂರು ಸಾವಿರ ಆಗಿರುತ್ತೆ, ಮತ್ತೆ ಅದು ಡೌನ್ ಆಗಿಬಿಡುತ್ತೆ. ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ ಸರ್. ಪ್ಲೀಸ್ ಹೆಲ್ಪ್ ಮಾಡಿ. ಅದು ಯಾಕೆ ಅಂತ ನನಗೆ ಕ್ಲಿಯರಾಗಿ ಗೊತ್ತಾಗ್ತಾನೇ ಇಲ್ಲ. ನನ್ನ ಆಗಿರುತ್ತೆ ಒಂದು ಎರಡು ಸಾವಿರ ವಾಚ್ ಅವರ್ಸ್, ಒಂದು ಎರಡು ಸಾವಿರ ಮೂರು ಸಾವಿರದ ಹತ್ತತ್ರ ಆಗಿರುತ್ತೆ, ಮತ್ತೆ ಆಗಲೇ ಡೌನ್ ಆಗಿಬಿಟ್ಟಿರುತ್ತೆ. ನಿಮ್ಮ ಚಾನಲ್ ಹೆಸರಾದರೆ ಸಬ್ಸ್ಕ್ರೈಬ್ ಆಗ್ತೀನಿ ಬಿಡಿ sir. I K gaming U T ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀನಿ, ಆದರೆ ಲೈವ್ ಎಲ್ಲ ಮುಗಿದ್ಮೇಲೆ ಸಬ್ಸ್ಕ್ರೈಬ್ ಆಗ್ತೀನಿ ಸರ್. ನಮ್ಮಪ್ಪ ಅಮ್ಮ ನನ್ನ ಮಗಂಗೆ ಫೋನ್ ಮಾಡಿಬಿಟ್ಟು ಕೇಳ್ತಾ ಇದ್ದಾರೆ.
ನನ್ನ ಮಗ ಹೊರ್ಗಡೆ ಹೋಗಿದ್ದಾನೆ, ಅದಕ್ಕೆ ಅಪ್ಪ ಅಮ್ಮ ಫೋನ್ ಮಾಡಿಬಿಟ್ಟು ಎಲ್ಲಿದೀಯಾ ಬಾ ಅಂತ ಕರೀತಾ ಇದ್ದಾರೆ. ಯಾವುದೋ ಫಿಲಮ್ ನಡೀತೈತೆ ವಿಷ್ಣುವರ್ಧನ್ದು, ಅದು ಹಾಕಿದ್ದಾರೆ. ಮಲ್ಕೊಂತೀನಪ್ಪ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.
Hello friends, welcome to Appu Akash live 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 live. Yamuna Purappa <laughs> ಕುನಿ ಕುನಿಮೆಂಚಿ.